ನಾವೀಗ ರೆಡಿಯಾಗಿ ಹೊಂಟೀವಿ ನೋಡ್ರಿ. ನಾನು ನಮ್ಮ ಅಕ್ಕ ಇಬ್ಬರು ಸೇರಿ ಹೊಂಟೀವಿ. ನಾವಿಬ್ಬರು ಎಲ್ಲಿಗೆ ಹೊಂಟೀವಿ ಅಂತಂದ್ರೆ, ನಾವು ಇವತ್ತು ಹೊಂಟೀವಿ ನಮ್ಮ ವಿಜಯಪುರದನ್ನ ಜ್ಞಾನದೀಪ ಸ್ಕೂಲ್ಗೆ. ಯಾಕಪ್ಪ ಅಂತಂದ್ರೆ ಪೇರೆಂಟ್ಸ್ ಮೀಟಿಂಗ್ ಐತಿ, ಹಾಗಾಗಿ ಹೊಂಟೀವಿ. ನೋಡ್ಬೇಕ್ರಿ ಇವರು ಏನೇನು ತರಲೆ ತುಂಟಾಟ ಮಾಡ್ಯಾರ, ಏನು ಕಂಪ್ಲೇಂಟ್ ಹೇಳ್ತಾರ, ಏನು ಗುಡ್ ಅಂತಾರ, ಏನೇನಾಗ್ತೈತಿ ನೋಡ್ಬೇಕ್ರಿ. ಹೊಂಟೀವಿ ನೋಡಿ, ಈಗ ಫುಲ್ ರೆಡಿ ಆಗೀವಿ. ರೆಡಿ ಆಕಿಸಿಂದ್ರ ಹೊಂಟೀವಿ. ಟೈಮ್ ಆಯ್ತು, ಇಷ್ಟು ಗಂಟೆಗೆ ಬಾ ಅಂತ ಹೇಳಿದ್ರು. ಮುಗಿಸ್ಕೊಂಬಂದೇವು ನೋಡ್ರಿ. ಸಣ್ಣ ಒಂದು ಭಾಳ ಗುಡ್ ಗುಡ್ ಅಂತಂದ್ರು, ದೊಡ್ಡ ಒಂದು ಸ್ವಲ್ಪ ಗುಡ್ ಗುಡ್ ಅಂತಂದ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ನೋಡ್ರಿ.
ರಾಖಿ ಯಾರು ಕಟ್ಟ್ಯಾರ ನಿಮ್ಗೆ? ರಾಖಿ ಯಾರು ಕಟ್ಟ್ಯಾರ? ಸ್ಕೂಲ್ ಒಳಗೆ ಫ್ರೆಂಡ್ಸ್? ಫಸ್ಟ್ ಸ್ಟ್ಯಾಂಡರ್ಡ್ದವ್ರು ಕಟ್ಟ್ಯಾರ ನಿಂಗ?
ಸಪನಾ.
ಹಾ?
ಸಪನಾ.
ಸಪ್ನಾ ಕಟ್ಟ್ಯಾಳ? ಸಪ್ನಾ ಕಟ್ಟ್ಯಾಳ ನಿಂಗ? ನೀವೇನು ಕೊಟ್ರಿ ಗಿಫ್ಟ್ ಅವರಿಗೆ? ಏನು? ಪೆನ್ಸಿಲ್. ನೀನು? ಪೆನ್ಸಿಲ್. ಇಬ್ರು ಪೆನ್ಸಿಲ್ ಕೊಟ್ರಾ? ರೈಟ್.
ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೇವ್ರಿ. ಈಗ ಎಲ್ಲ ಕೆಲಸನೂ ಮುಗ್ದೈತಿ. ಈಗ ಮತ್ತೆ ನಾವು ಅಂಗಡಿಗೆ ಹೋಗಬೇಕು. ಅಂಗಡಿಗೆ ಹೋಗ್ಬೇಕಂದ್ರೆ ಸೀರೆ ಇಟ್ಕೊಂಡು ಹೋಗಬೇಕು. ಯಾಕಂದ್ರೆ ಸ್ವಲ್ಪ ಸೀರೆದೆಲ್ಲ ವಿಡಿಯೋ ಮಾಡಿ ತೋರ್ಸೋದೈತಿ ಬ್ಲಾಗ್. ಹಂಗಾಕಿಸಿಂದ್ರ ಅಂಗಡಿಗೆ ಹೋಗೋದೈತ್ರಿ. ಬರ್ರಿ ಎಲ್ಲರೂ ಸೇರಿ ಅಂಗಡಿಗೆ ಹೋಗುಮು. ನಮ್ಮ ಸೀರೆ ಹೆಂಗೆ ಅದಾವ ನೋಡಕತ್ರಿ. ಹಂಗೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ. ನೀವು ಇನ್ನೂ ನನ್ನ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಪೂರ್ತಿ ವಿಡಿಯೋ ನೋಡಾದ್ಮೇಲೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತೀನಿ ನೋಡ್ರಿ. ಇವತ್ತು ನಾನು ಕಂಡಂಥ ಒಂದು ಕನಸು ನನಸಾದ ದಿನ ಅಂತ ಹೇಳ್ಬೋದು. ನಾನು ಸೀರೆ ಬಿಸ್ನೆಸ್ ಮಾಡ್ಬೇಕಂತೇಳಿ ಭಾಳ ಅಂದ್ಕೊಂಡಿದ್ದೆ. ನಮ್ಮದು ಶಾಪ್ ಐತಿ, ಶಾಪ್ ಒಳಗೆ ಇಟ್ಟಿತ್ತು ಅನ್ಕಿಸಿಂದ್ರ. ಹಂಗೆ ನಾನು ಆನ್ಲೈನ್ ಶಾಪಿಂಗ್ ಮಾಡ್ಬೇಕಂಥೇಳಿ, ಆನ್ಲೈನ್ ಬಿಸ್ನೆಸ್ ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ ರೀ. ಹಂಗೆ ನಾನು ಇವತ್ತು ನನ್ನ ಸೀರೆ ಕಲೆಕ್ಷನ್ನ ನಿಮ್ಮ ಮುಂದೆ ತೋರ್ಸಕತ್ತೀನಿ. ನನ್ನ ಸೀರೆ ಪೇಜ ಇನ್ಸ್ಟಾಗ್ರಾಮಲ್ಲಿ ಏನೈತೆ ಅಂದ್ರೆ AB Rishi sari collection ಅಂತ ಐತಿ. ದಯವಿಟ್ಟು ನೀವು ಒಂದ್ಸಲ ಹೋಗಿ ನೋಡಿ ಚೆಕ್ ಮಾಡಿರಿ. ಸೀರೆನ ಇಷ್ಟ ಆದರೆ ಬೈ ಮಾಡ್ಬೋದು. ಸೀರೆ ಹೆಂಗದ ಅಂಥೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಮೊದಲಿಗೆ ನಾ ಈ ಸೀರೆ ತೋರ್ಸಕತ್ತೀನಿ. ಸೀರೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ, ಕ್ವಾಲಿಟಿನೂ ಸೂಪರ್ ಆಗೈತಿ. ಲೆಂತಿಗೂ ಫುಲ್ ಲೆಂತ್ ಐತಿ. ಇದು ಲೆಂತ್ ಬಗ್ಗೆ ಹೇಳ್ಬೇಕಂದ್ರೆ ಲೆಂತ್ ಫುಲ್ ಲೆಂತ್ ಐತಿ. ನಿಮ್ಗೆ ಬೇಕಂದ್ರೆ ಎದ್ ನಿಂತು ತೋರಿಸ್ತೀನಿ ದಮ್ರಿ ಒಂದು ಸೆಕೆಂಡ. ನೋಡ್ರಿ, ಲೆಂತ್ ಅಂದ್ರೆ ನನಗೆ ಇಲ್ಲಿಗೆ ಬರ್ತೈತಿ, ನನಗೆ ಕರೆಕ್ಟ್ ಎದಿಗೆ ಬರ್ತೈತಿ, ಅಷ್ಟು ಲೆಂತ್ ಐತಿ. ಅಂದ್ರೆ ಇದು ಭಾಳ ಒಳ್ಳೆ ಕ್ವಾಲಿಟಿ ಸಾರಿ ಐತಿ. ಫುಲ್ ಮಸ್ತ್ ಐತಿ, ಕ್ವಾಲಿಟಿ ಸಾರಿ ಐತಿ. ನೋಡ್ರಿ, ನಂಗೆ ಇದು ಎದಿಗೆ ಬರ್ತೈತಿ, ಅಷ್ಟು ಲೆಂತ್ ಐತಿ. ಸೀರೆ ಮಸ್ತ್ ಅಂದ್ರೆ ಮಸ್ತ್ ಐತಿ. ಫುಲ್ ಜರಿ ವರ್ಕ್ ಬಂದೈತಿ. ಮಸ್ತ್ ಕ್ವಾಲಿಟಿ ಮಸ್ತ್ ಐತಿ. ನೋಡ್ರಿ, ಸೆರ್ಗ ಹೆಂಗೈತಿ ಅಂದ್ರೆ ನೋಡ್ರಿ, ಸೆರಗ ಈ ಥರ ಐತಿ, ಬ್ಲೌಸ್ನು ಇದೇ ಥರ ಐತಿ. ಪ್ಲಸ್ ಇದ್ರೊಳಗೆ ಈ ಬ್ಲೌಸ ಫ್ರೀ ಆಗಿ ಕೊಡಾಕತ್ತೀವಿ, ಪ್ಲಸ್ ಫ್ರೀ ಶಿಪ್ಪಿಂಗ್ ಇಟ್ಟೀವಿ. ಇದ್ರ ಪ್ರೈಸ್ ಬಂದು ಎಷ್ಟಂದ್ರೆ ಹೇಳ್ತೀನಿ ರೀ. ಅಷ್ಟು ಸೀರೆ ನೋಡ್ರಿ, ಪ್ರೈಸ ಆಮೇಲೆ ಹೇಳ್ತೀನಿ. ಇದೊಂದು ಕಲರ್ ನೋಡಿದ್ರಿ, ಇದ್ರಾಗ ಎಷ್ಟು ಕಲರ್ ಅದಾವ ಅನ್ನೋದು ತೋರಿಸ್ತೀನಿ ಬರ್ರಿ. ಇದೊಂದು ಕಲರ್ ಐತಿ ನೋಡ್ರಿ. ಇದ್ರಾಗ ಇದೊಂದು ಕಲರ್ ಐತಿ ನೋಡ್ರಿ, ಮೆಹಂದಿ ಕಲರ ಮಸ್ತ್ ಐತಿ. ಕ್ವಾಲಿಟಿನೂ ಮಸ್ತ್ ಐತಿ. ಈ ಕಲರ ಎಲ್ಲರ ಫೇವ್ರೇಟ್ ಕಲರ್ ಅಂತ ಹೇಳ್ಬೋದು. ಈ ಕಲರ್ ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಗೋತಾರೆ. ಸೀರೆ ಎಲ್ಲ ಒಳಗಿಂದು ಸೇಮ್ ಐತಿ, ಕಲರ್ ಅಷ್ಟೇ ತೋರ್ಸಾಕತ್ತೀನಿ ರೀ. ನೆಕ್ಸ್ಟ್ ಈ ಕಲರ್ ಐತಿ ನೋಡ್ರಿ. ಕಲರ ಸೂಪರ್ ಆಗೈತ್ರಿ, ಇದನ್ನು ಮಸ್ತ್ ಐತಿ. ನಿಮಗೆ ಯಾವ ಕಲರ್ ಇಷ್ಟ ಆಗ್ತದ ಅದನ್ನು ನೀವು ಬೈ ಮಾಡ್ಬೋದು. ನನ್ನ ಚಿಕ್ಕ ಕನಸೊಂದಿಗೆ, ನನ್ನ ಚಿಕ್ಕ ಕನಸು ನಿಮ್ಮೊಂದಿಗೆ ಹಂಚಿಕೊಳ್ಳಾಕತ್ತೀನಿ. ನಿಮ್ಮ ಸಹಕಾರನೂ ನಮ್ಮ ಮ್ಯಾಲೆ ಇರಲ್ರಿ. ನೆಕ್ಸ್ಟ್ ಪಿಂಕ್ ಕಲರ್ ರೀ. ಈ ಪಿಂಕ್ ಕಲರ್ ಐತಿ ನೋಡ್ರಿ. ನೆಕ್ಸ್ಟ್ ಈ ಪಿಂಕ್ ಕಲರ್ ಐತಿ ನೋಡ್ರಿ, ಇದನ್ನು ಸೂಪರ್ ಆಗೈತಿ. ಕಲರ್ ಒಳಗೆ ಭಾಳ ಚಂದ ಚಂದ ಕಲರ್ ಬಂದಾವ ಇದಕ್ಕೆ. ಅಷ್ಟು ಕಲರ್ ಮಸ್ತಾಗಿ ಸೂಪರ್ ಆಗ್ಯದ ಮತ್ತು ಕ್ವಾಲಿಟಿನೂ ಹಂಗೆ ಅದಾವ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಅದಾವ ರೀ. ಮತ್ತು ಇದ್ರಾಗ ಬ್ಲ್ಯಾಕ್ ಕಲರ್ ಐತಿ ನೋಡ್ರಿ. ಕೆಲವು ಜನ ಬ್ಲ್ಯಾಕ್ ಕಲರ್ನ ಭಾಳ ಇಷ್ಟಪಡ್ತಾರೆ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಐತಿ ಬ್ಲ್ಯಾಕ್ ಕಲರ್ ಇದ್ರಾಗ. ನೋಡ್ರಿ, ಹಿಂಗೈತಿ ಬ್ಲ್ಯಾಕ್ ಕಲರ, ಭಾರಿ ಸೂಪರ್ ಆಗೈತಿ, ಸಖತ್ತಾಗೈತಿ ಕಲರ. ಮತ್ತು ಇದ್ರಾಗ ಯಾವ್ಯಾವ ಅದಾವ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ಮರೂನ್ ಕಲರ್ ಐತಿ. ಎಲ್ಲ ನಾನು ಇಷ್ಟೊತ್ತನ ಫೋಟೋ ತಕ್ಕೊಂಡೆ, ಫೋಟೋ ಶೂಟ್ ಮಾಡಿದೆ. ಹಂಗಾಕಿಸಿಂದ್ರ ಈ ಸೀರೆ ಎಲ್ಲ ಓಪನ್ ಇಟ್ಟೀನಿ ಮತ್ತು ಒತ್ತಾಟೆ ಹಾಕ್ಬೇಕಂತ ಹೇಳ್ಕಿಸಿಂದ್ರ ಕ್ಲೋಸ್ ಮಾಡಿಲ್ರಿ. ಇವೆರಡು ಕ್ಲೋಸ್ ಮಾಡಿದ್ರು ನಮ್ಮ ಮನೆಯವರು, ಇರ್ರಿ ಅಂಥೇಳಿ ಒತ್ತಾಟೆ ಮಾಡ್ಬೇಕಂಥೇಳಿ ಇಡ್ಸಿದ್ದೆ ರೀ. ಇವೆರಡು ಕ್ಲೋಸ್ ಮಾಡಿದ್ರು, ಫೋಟೋ ಶೂಟ್ ಮಾಡೀವಿ. ಇದು ಮರೂನ್ ಕಲರ್ ರೀ, ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು ಕಲರ, ಸೂಪರ್ ಆಗೈತಿ. ಕ್ವಾಲಿಟಿನೂ ಭಾಳ ಅಂದ್ರೆ ಭಾಳ ಚಂದ ಅದಾವ ರೀ. ಕ್ವಾಲಿಟಿ ಬಗ್ಗೆ ನೀವು ಎರಡನೇ ಮಾತಿಲ್ಲ. ಲೆಂತ್ನು ಕೂಡ ಹಂಗೆ ಅದಾವ ಮತ್ತು ಸೀರೆ ಉದ್ದನು ಹಂಗೆ ಐತಿ, ಮಸ್ತ್ ಅದಾವ. ನೆಕ್ಸ್ಟ್ ಕಲರ್ ಯಾವ್ದೈತೆ ಅಂದ್ರಿ ರಾಯಲ್ ಬ್ಲೂ. ಈಗ ಟ್ರೆಂಡಿಂಗಲ್ಲಿರುವಂಥ ಕಲರ್ ಅಂತ ಹೇಳ್ಬೋದು ರೀ. ಎಲ್ಲ ಕಡೆ ಫುಲ್ಲು ಟ್ರೆಂಡ್ ಒಳಗಿರೋ ಕಲರ್ ಅಂದ್ರೆ ರಾಯಲ್ ಬ್ಲೂ ಅಂತ ಹೇಳ್ಬೋದು ರೀ. ಈ ಕಲರ್ ಒಂದು ತೋರಿಸ್ತೀನಿ ಬರ್ರಿ. ನೋಡ್ರಿ, ರಾಯಲ್ ಬ್ಲೂ ಕಲರ್ ಹೆಂಗೈತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಈಗ ಫುಲ್ಲು ಟ್ರೆಂಡಿಂಗ್ ಒಳಗೈತಿ. ಕೈಯಾಗ ಬಟ್ಟೆ ಅಂತೂ ಅಗ್ದಿ ಸಾಫ್ಟ್ ಐತಿ. ಇದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಕೈಯಾಗ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಐತಿ, ಭಾಳ ಚಂದ ಐತಿ. ಲೆಂತಿಗೂ ಯಾವುದೇ ಇದು ಇಲ್ಲ, ಲೆಂತ್ ಫುಲ್ ಲೆಂತ್ ಐತಿ, ಕ್ವಾಲಿಟಿ ಐತಿ.
ಉದ್ದಿಗೂ ಭಾಳ ಐತಿ. ನೀವು ಅಗ್ದಿ ಮಸ್ತಾಗೆ ಸೆರಗ ಉದ್ದು ಬಿಟ್ಕಿಸಿಂದ್ರ ಮಾಡ್ಕೋಬೋದು. ಇದ್ರಾಗ್ನೂ ಒಳಗೆ ಬ್ಲೌಸ್ ಪೀಸ್ ಬರ್ತೈತಿ. ಮತ್ತು ಇದ್ರಾಗ ಮ್ಯಾಗ ಒಂದು ಫ್ರೀ ಹಾಕಿಸಿಂದ್ರ ಬ್ಲೌಸ್ ಪೀಸ್ನ ಕೊಡಾಕತ್ತೀವಿ. ಪ್ಲಸ್ ಶಿಪ್ಪಿಂಗ ಫ್ರೀ ಇಡಾಕತ್ತೀವಿ. ಯಾವ ಕಾರಣಕ್ಕಾಗಿ ಅಂತಂದ್ರೆ ಇದು ನನ್ನ ಫಸ್ಟ್ ಕಲೆಕ್ಷನ್. ಯಾಕಂದ್ರೆ ಇದು ನಂದು ಫಸ್ಟ್ ಕಲೆಕ್ಷನ್, ಫಸ್ಟ್ ಬಿಸ್ನೆಸ್. ನಾನು ಆನ್ಲೈನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದ ಫಸ್ಟ್ ಡೇ ಆಗಿರೋದ್ರಿಂದ ಎಲ್ಲರಿಗೂ ಫ್ರೀ ಶಿಪ್ಪಿಂಗ್ ಇಡಾಕತ್ತೀವಿ. ಫ್ರೀ ಶಿಪ್ಪಿಂಗ್ ಪ್ಲಸ್ 1300 ರೂಪಾಯಿ ಒಳಗೆ, ಬರೀ ನಾವು ಜಸ್ಟ್ 1300 ರೂಪಾಯಿ ಒಳಗೆ ಈ ಸೀರೆ ಪ್ಲಸ್ ಈ ಬ್ಲೌಸ ಮತ್ತು ಶಿಪ್ಪಿಂಗ್ ಚಾರ್ಜ್ನ ಫ್ರೀ ಕೊಡಾಕತ್ತೀವಿ ರೀ. ನೋಡ್ಬೋದು ನೀವು, ಭಾರಿ ಮಸ್ತ್ ಐತಿ. ಒಂದ್ಸಲ ಆರ್ಡ್ರ್ ಮಾಡಿ ನೋಡ್ರಿ, ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಇದು ಈ ಕಲೆಕ್ಷನ್ ಏನೈತಲ್ಲ, ಪರ್ಸ್ನಲ್ ಆಗಿ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಈ ಸಾರಿ ಇನ್ನೂ ಯಾವ ಪೇಜ್ ಒಳಗೂ ಬೇರೆ ಪೇಜ್ ಒಳಗೆ ಬಂದಿಲ್ಲ, ಇದು ನನ್ನ ಪೇಜ್ ಒಳಗೆ ಬಂದೈತಿ ಫಸ್ಟ್. ಇದು ಹೊಸ್ದಾಗಿ ಹೊಸ್ದಾಗಿ ಬಂದಿದ್ದು ಐತ್ರಿ ಇದು. ಹಂಗಾಕಿಸಿಂದ್ರ ನಾನು ನಿಮ್ಗೆ ಫಸ್ಟ್ ಲಾಂಚ್ ಮಾಡೀನಿ ನೋಡ್ರಿ. ಇಷ್ಟ ಆದ್ರೆ ಸೀರೆನ ಬೈ ಮಾಡಿರಿ. ಹೆಂಗೆ ಮಾಡ್ಬೇಕಂತಂದ್ರೆ ನನ್ನ ವಾಟ್ಸಪ್ ನಂಬರ್ಗೆ DM ಮಾಡಿರಿ. ಓನ್ಲಿ ಪ್ಲೀಸ್, ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗಬೇಡ್ರಿ, ಓನ್ಲಿ DM ಮಾಡಿರಿ.
ನೋಡ್ರಿ ಹೆಂಗದಾವ ಕಲರ, ನಿಮ್ಗೆಲ್ಲ ಓಪನ್ ಮಾಡಿ ತೋರ್ಸಿನಿ. ಹಂಗೆ ಬಾಕ್ಸ್ ಒಳಗಿಟ್ಟು ಲಾಸ್ಟ್ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಕಲರ್ ಸಖತ್ತಾಗ್ಯದಾವ ಮತ್ತು ಲುಕ್ನು ಮಸ್ತ್ ಅಂದ್ರೆ ಮಸ್ತ್ ಅದಾವ್ರಿ. ಈ ಸೀರೆ ನಿಮಗೆ ಇಷ್ಟ ಆಗ್ತಾವಂತ ಭಾವಿಸ್ತೀನಿ. ಮತ್ತು ಇದು ಯಾವುದೇ ಪೇಜ್ ಒಳಗೆ ಇನ್ನೂ ಬಂದಿಲ್ಲ, ನನ್ನ ಪೇಜ್ ಒಳಗೆ ಮೊದಲು ಬಂದಿದ್ದು. ಅಂದ್ರೆ ಹೊಸ ಕಲೆಕ್ಷನ್ ನಾನು ಹುಡುಕ್ಯಾಡಿ ಎಲ್ಲರೂ ಇದ್ದಿದ್ದೇ ತಂದ್ರೆ ಟ್ರೆಂಡ್ ಅನ್ಸಲ್ಲ, ಒಂದು ಹೊಸ ಕಲೆಕ್ಷನ್ ತರ್ಬೇಕಂತೇಳಿ ಸರ್ಚ್ ಮಾಡಿ ಸರ್ಚ್ ಮಾಡಿ ಈ ಕಲೆಕ್ಷನ್ ತಂದೀನಿ ರೀ. ಆಲ್ರೆಡಿ ಈಗ ಸಿಕ್ಕಾಪಟ್ಟೆ ಇದನ್ನ ಜನ ಕೇಳಾಕತ್ತಾರ. ಇದು ಬ್ಲಾಗ್ ಮಾಡೋಕ್ಕಿಂತ ಮುಂಚೆ ಇದರಲ್ಲಿ ಸೇಲ್ ಆಗಿ ಹೋಗ್ಯಾವ ಈಗ.
ನನ್ನ ನಂಬರ್ 8971799437 3. ಓನ್ಲಿ DM ಮಾಡಿರಿ. ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಹಾಕಿರ್ತೀನಿ. ನಿಮ್ಗೆ ಯಾರಿಗ್ಯಾರಿಗೆ ಬೇಕಂದ್ರೆ ಓನ್ಲಿ ದಯವಿಟ್ಟು ಓನ್ಲಿ DM ಮಾಡಿರಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಹಂಗೆ ಫಾಲೋ ಮಾಡಿರಿ. ನಾನು ಇನ್ಸ್ಟಾಗ್ರಾಮ್ ಪೇಜ ಈ ಸಾರಿದು AB Rishi sari collection ಅಂತ ಹೇಳಿ ಹಾಕಿನಿ. ಹಂಗೆ ನಮ್ಮ ಫೇಸ್ಬುಕ್ ಪೇಜ್ನು ಫಾಲೋ ಮಾಡಿರಿ. ಅದ್ರಾಗ ಅಮರ್ ಭಾಗ್ಯ ಅಂತ ಇದೆ. ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ನಂದು ಇನ್ನೊಂದು ID ಐತಲ್ಲ, ಅದು ಅಮರ್ ಭಾಗ್ಯ ಅಂತಿದೆ. ಎಲ್ಲ ಕಡೆ ನಮಗೆ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕಿಸಿಂದ ಕೇಳ್ಕೊತೀನಿ ನೋಡಿರಿ. ಇದು ನನ್ನ ಒಂದು ಚಿಕ್ಕ ಕನಸು, ನನಸಾಗುವಂಥ ದಿನ, ನನಸಾದಂಥ ದಿನ ಅಂತಲೇ ಹೇಳ್ಬೋದು. ನಿನ್ನೆ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಇದ್ದ ದಿನ ನಾವು ಈ ವಿಡಿಯೋ ಇದನ್ನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ನಿನ್ನೆನೆ. ಎಲ್ಲರೂ ಏನಂದ್ರಿ, ಒಂದು ಸೀರೆನ ಓಪನ್ ಮಾಡಿ ತೋರಿಸ್ರಿ ಅಂತ ಹೇಳ್ಕಿಸಿಂದ್ರ DM ಮಾಡಿದ್ರಿ. ನೀವು ಸೀರೆನ ಓಪನ್ ಮಾಡಿ ತೋರಿಸಿದ್ರೆ ನಮಗೂ ಗೊತ್ತಾಗ್ತೈತ್ರಿ ಅಂತ ಹೇಳ್ಕಿಸಿಂದ್ರ DM ಮಾಡಿದ್ರಿ. ಹಂಗಾಗಿ ಇವತ್ತು ಈ ಬ್ಲಾಗ ಮಾಡಾಕತ್ತೀನಿ. ಎಲ್ಲರಿಗೆ ಓಪನ್ ಮಾಡಿ ತೋರ್ಸಿನ್ರಿ. ಇದು ನಿನ್ನೆದು ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹಾಗಾಗಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬರೀ ಜಸ್ಟ್ ವಿಡಿಯೋ ಮಾಡ್ಕೊಂಡು ಹೋದೆ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗೋರಿದ್ರು. ಹಾಗಾಗಿ ಇವತ್ತು ಬ್ಲಾಗ್ನ ಮಾಡಿ ನಿಮ್ಗೆ ಎಲ್ಲ ಸೀರೆ ತೋರ್ಸಿನ್ರಿ. ನಿಮ್ಗೆ ಸೀರೆ ಇಷ್ಟ ಆಗ್ಯಾವ ಅಂತ ಭಾವಿಸ್ತೀನಿ ರೀ. ಸೀರೆ ಹೆಂಗದವ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾವು ನೀವು ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.